ಇಲ್ಲಿ ನೋಡ್ರಿ, ಆ ರೀತಿ ಬೆಳ್ಳುಳ್ಳಿ ಕಬಾಬ ಮಾಡೋಕೆ ಇಲ್ಲಿ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ಸಿಪ್ಪೆ ಅದೆಲ್ಲ ಸುಲಿದು ಇಷ್ಟು ಮೇಲ್ ಮೇಲೆ ಇದ್ರೆ ನಡಿತೈತ್ರಿ ಅದಕ್ಕೆ ಸಿಪ್ಪಿ. ಆಮೇಲೆ ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಖಾರ ಇತ್ತಂದ್ರೆ ನೀವು ಒಂದು ಹನ್ನೆರಡು ತೊಗೊರಿ, ನಡಿತೈತಿ. ಆಮೇಲೆ ಇಲ್ಲಿ ನಾನು ಒಂದು ಸ್ವಲ್ಪ ಲವಂಗ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಚಕ್ಕಿ, ಆಮ್ಯಾಗ ಇದು ತೊಗೊಂಡಿದ್ದೀನಿ ರೀ, ಅಲ್ಲ ಹಸಿ ಎಲ್ಲ ತೊಗೊಂಡಿದ್ದೀನಿ. ಇವಾಗ ನಾವು ಏನು ಮಾಡೋಣ, ನಿಮ್ಮ ಕಡೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದ್ರೆ ನೀವು ಹಾಕೋರಿ, ಇಲ್ಲ ಬೆಳ್ಳುಳ್ಳಿ ಹಾಕೊಂಡ್ರೆ ಇನ್ನೂ ರುಚಿಯಾಗಿ ಬರ್ತೈತೆ ರೀ. ಇವಾಗ ನಾವು ಇದನ್ನೆಲ್ಲ ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸಿಗೆ ಹಾಕೊಂಡ್ಬಿಡೋಣ ರೀ.
ಆರಿಫಾ, ಬೆಳ್ಳುಳ್ಳಿ ಕಬಾಬು ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು, ಆ ಥರ ಆಗ್ಬೇಕಂತ ಹೇಳಿದ್ರೆ ನೀವು ಮೆಣ್ಸಿನ್ಕಾಯಿ ಹಾಕ್ಬೇಕು.
ಹಾಂ
ಒಂದು ಕೆ ಜಿ ಚಿಕನ್ಗೆ ನೀವು ಒಂದು ಹತ್ತು ಹನ್ನೆರಡು ಮೆಣ್ಸಿನ್ಕಾಯಿ ಹಾಕಿದ್ರೆ ಖಾರ ಆಗಲ್ಲ.
ಹಾಂ ಭಾಳ ಹಾಕ್ಬೇಕಾ?
ಹಾಂ ಹಾಂ ಕಡಿಮೆ ಆಕೈತಿ. ಹಾಂ, ಹಾಕ್ಬೇಕು ಒಂದಿಷ್ಟು.
ಒಂದು ಮೂರು ಒಂದು ಮೂರು ಅನ್ಬೇಕಂದ್ರೆ ಮೆಣ್ಸಿನ್ಕಾಯಿ ಹಾಕಿ.
ಇನ್ನೊಂದು ಸ್ವಲ್ಪ ಚಟ್ನಿ ಹಾಕ್ಬೇಕು, ಇಲ್ಲ ಅಷ್ಟೊಂದು ಸಪ್ಪ ಸಪ್ಪ ಆಕೈತಿ ಅದು.
ಹ್ಞೂ ಹ್ಞೂ
ಹಾಂ, ಅದಕ್ಕೆಲ್ಲ ಇದು ಉಪ್ಪು ಗಿಪ್ಪು ಎಲ್ಲ ಹಾಕೊಂಡೇನೆ ಈಗ ಅಷ್ಟು ಮಕ್ಕಳೇ ಅದ್ರೊಳಗೆ.
ಇದಕ್ಕೆ ಇಲ್ಲ ಇಲ್ಲ ಗ್ರೇವಿ ಇದ್ರೊಳಗೆ ಹಾಕ್ತೇನೆ ಹಿಟ್ಟು ನೋಡಿ.
ಆಮೇಲೆ ಹಾಕಿ ಕೊತ್ತಂಬರಿ ಸ್ವಲ್ಪ ಹಾಕಿ ಅದಕ್ಕೆ.
ಇದಕ್ಕೆ ಬೇಡ, ಕರಿಬೇವು ಹಾಕೋಬೇಕು.
ಹ್ಞೂ, ಬೇಡನ? ಕರಿಬೇ ಹಾಕ್ಯಾ? ಹ್ಞೂ, ಆಮೇಲೆ ಹೆಚ್ಚು ಇದು ಮಾಡ್ಯಾನ ಏನು ಹೆಚ್ಚೆ?
ಹ್ಞೂ ಇಲ್ಲ ಇಲ್ಲ ಇದ್ರೊಳಗೆ ಹಾಕ್ಕೊಂಡಾರ.
ಹೌದನ್ನ ಹಾಕು ಹಂಗಾದ್ರೆ.
ಹಾಂ ಹಾಂ ಕರಿಬೇವು ಹಾಕೊಂಡೆ.
ಹಸಿ ಕೊತ್ತಿ ಕರಿಬೇ ಐತೆ ನೋಡು.
ಇಲ್ಲಿ ಮೆಣಸಿನ್ಕಾಯಿ ಮತ್ತೊಂದು ಸ್ವಲ್ಪ ಹಾಕಿದ್ರಿ ಮಮ್ಮಿ, ಅಂದ್ರೆ ಹಸಿರು ಆಕೈತ್ರಿ ಅದು. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ ರೀ. ಕರಿಬೇವು ಸ್ವಲ್ಪ ಹಾಕೊಂಡ್ರೆ ಹಸಿರು ಆಕೈತಿ. ಇವಾಗ ಇದೆಲ್ಲ ಹಾಕೊಂಡು ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಇಲ್ಲಿ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಜೋಳದ ಹಿಟ್ಟು ತೊಗೊಳತ್ತೀನಿ ರೀ. ಜೋಳದ ಹಿಟ್ಟು, ಆಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಿಟ್ಟು ಎಲ್ಲ ಸಾನಿಸ್ಕೊಂಬಿಡೋಣ ರೀ. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳೋಣ ರೀ. ಒಂದೆರಡು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಬೇಸನ್ ಹಿಟ್ಟು. ಮ್ಯಾಮ್ ಬೇಸನ್ ಹಿಟ್ಟು ಹಾಂ ಒಂದೆರಡು ಚಮಚ ಆಗುವಷ್ಟು ಬೇಸನ್ ಹಿಟ್ಟು ಹಾಕೊಳ್ಳೋಣ ರೀ.
ಬೇಸನ್ ಇಟ್ಬೇಕಾ? ಬಾಲ ನಿಮ್ಮ ದಾರ್ನ ಜರ
ಹಾಕಿ ಎಲ್ಲ ಇವಾಗ ಈ ರೀತಿ ಸಾನಿಸ್ಕೊಳ್ಳೋಣ ರೀ. ಚಿಕನ್ ಹಾಸ್ಟಿಗೆ ನೋಡಿರಿ ನಮ್ಮ ಬೆಕ್ಕ ಹೆಂಗೆ ಮಾಡತೈತಿ. ಇಲ್ಲೇ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕೊಳ್ಳೋಣ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನಾವೇನು ಮಸಾಲೆ ಮಾಡ್ಕೊಂಡಿವಲ್ರಿ ಅದನ್ನು ಹಾಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಕರೆಕ್ಟನ್ನು ಹಾಕೊಳ್ಳೋಣ ರೀ. ಹಾಕೊಂಡು ಇವಾಗೆಲ್ಲ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡಿದ್ದಲ್ರಿ ನಾವು, ಈ ಪೇಸ್ಟ್ನ ಇದ್ರೊಳಗೆ ಹಾಕೊಳ್ಳೋಣ ಎಲ್ಲ. ಆಮೇಲೆ ಒಂದು ಸ್ವಲ್ಪ ಮೊಸರು, ಮೊಸರು ಇಷ್ಟಾದ ಸಾಕ್ರಿ. ಇವಾಗ ಒಂದು ತತ್ತಿ ಒಡೆದು ಹಾಕೊಳ್ಳೋಣ. ತತ್ತಿ ಒಡೆದು ಹಾಕೊಂಡ್ರೆ ಮೆತ್ತಗೆ ಆಕೈತ್ರಿ. ಇವಾಗ ಒಂದು ತತ್ತಿ ಒಡೆದು ಹಾಕೊಂಡೇನ್ರಿ. ಇವಾಗ ಏನು ಮಾಡೋಣ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ನೀರನ್ನು ನೀವು ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಗಟ್ಟಿ ಅನ್ನಿಸ್ತಪ್ಪ ಅಂತಂದ್ರೆ ಇನ್ನೂ ಸ್ವಲ್ಪ ಮೊಸರು ಹಾಕಿ ತೆಳು ಮಾಡ್ಕೊರಿ.
ಉಪ್ಪು ಸಾಲ್ತಿಲ್ಲ.
ಇಲ್ಲಿ ನಮ್ಮದು ಗ್ರೇವಿ ರೆಡಿ ಆತ್ರಿ. ಇವಾಗ ನಾವು ಒಂದು ಕೆ ಜಿ ಚಿಕನ್ನ ತೊಳೆದಿಟ್ಕೊಂಡಿದ್ವಿ, ಇದನ್ನು ಹಾಕೊಳ್ಳೋಣ ಇದ್ರೊಳಗೆ.
ಗ್ರೇವಿ ಅಲ್ಲ ಮದ ಮಸಾಲ.
ಮಸಾಲೆ, ಬೆಳ್ಳುಳ್ಳಿ ಮಸಾಲೆ
ಹಾಂ, ಬೆಳ್ಳುಳ್ಳಿ ಮಸಾಲೆ ರೆಡಿ ಆತು.
ಹಾಕ್ಕೊಂಡು ಮಿಕ್ಸ್ ಮಾಡೋಣ್ರಿ. ಇವಾಗೆಲ್ಲ ಒಂದು ತಾಸಾದರೂ ನೆನಿಬೇಕ್ರಿ ಇದು.
ಅರಿಪ ಬಂದ್ ಮಾಡಿ.
ಹಾಂ, ಇವಾಗ ಇದೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೀವು ಗ್ರೇವಿ ಬೇಕಾ, ಇದು ಮಸಾಲೆ ಬೇಕಂದ್ರೆ ಸ್ವಲ್ಪ ಮಾಡ್ಕೊಬೋದು ರೀ. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡೆ, ಜಾಸ್ತಿ ಇದ್ರೆ ಚಲೋ ಆಕೈತ್ರಿಪ್ಪ ಇದು. ಇಲ್ಲಿ ನಾವು ಮಸಾಲೆ ಸಮೇತ ಎಲ್ಲ ಚಿಕನ್ನ ಮಿಕ್ಸ್ ಮಾಡ್ಕೊಂಡಿವಿ ರೀ. ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದುವರೆ ತಾಸು ಇದನ್ನು ನೆನೆಯಕ್ಕೆ ಇಟ್ಬಿಡೋಣ್ರಿ. ಇಲ್ಲಿ ನಾವು ಒಂದು ತಾಸು ಆತ್ರಿ ನೆನೆಕಿಟ್ಟ. ಮತ್ತು ಇದಾತ್ರಿ ಬಿರಿಯಾನಿ ಆಗಿ ಚ ಇದು ರಾಯ್ತ ಆತ. ರಾಯ್ತ ಆಗಿ ಆಮೇಲೆ ಕಸ ಹೊಡೆದು ಮತ್ತು ನೆಲ ಒರೆಸಿದ್ರೆ ಅಲ್ಲಿ ಮಟ ನೆನೀತ್ರಿ ಅದು.
ಮತ್ತೆ ಶಾರ್ಟ್ ವಿಡಿಯೋ ಹಾಕತ್ತೀನಿ ನಾನು.
ಹ್ಞೂ
ಆರಿಫನ್ ಶಾರ್ಟ್ ವಿಡಿಯೋ.
ಅಲ್ಲಿ ಮಟ ನೆನೀತ್ರಿ ಅದು ಚಿಕನ್ ಕಬಾಬ ಏ ಚಿಕನ. ಹಾಗಾಗಿ ಇವಾಗ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಎಣ್ಣೆ ಬಿಸಿ ಮಾಡಾಕಿಟ್ಟೇನಿ ರೀ. ಎಣ್ಣೆ ಬಿಸಿ ಆತ್ಮತ್ತಂದ್ರೆ ನೀವು ಲೋ ಫ್ಲೇಮ್ದೊಳಗೆ ಇಟ್ಕೊಂಡು ಕರಿಬೇಕು ರೀ. ಫಸ್ಟಿಗೆ ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ ರೀ. ಇಲ್ಲಿ ನೋಡ್ರಿ ಚಿಕನ ಯಾವ ರೀತಿ ಮಸಾಲೆ ಎಲ್ಲ ಹಾತೈತಿ ಅಂತ ಹೇಳಿ ನೋಡ್ಬೋದು ನೀವು ಇಲ್ಲಿ. ಅದ ನಾವು ಇದಕ್ಕೆ ಚಿಕನ್ ಸಿಕ್ಸ್ಟಿ ಫೈವ್ ಆ್ಯಡ್ ಮಾಡಿಲ್ಲ, ಗರಂ ಮಸಾಲ ಹಾಕಿಲ್ಲ, ಏನೇನು ಹಾಕಿಲ್ಲ ರೀ. ಸಿಂಪಲಾಗಿ ಬೆಳ್ಳುಳ್ಳಿ ಕಬಾಬ್ ಯಾವ ರೀತಿ ಮಾಡೋದು ಅಂತ ಹೇಳಿ ಹೇಳ್ಕೊಟ್ಟಿದ್ದೀನಿ ರೀ ನಾನು. ಇವಾಗ ನಮ್ದು ಎಣ್ಣೆ ಬಿಸಿ ಆಗೈತೆ ನೋಡೋಣ ರೀ. ಒಂದು ಸ್ವಲ್ಪ ಇದ್ರದ್ದು ಮಸಾಲೆ ಹಾಕಿ. ಹ್ಞೂ ಎಣ್ಣೆ ಬಿಸಿ ಆಗೈತೆ ರೀ. ಇವಾಗ ಲೋ ಫ್ಲೇಮ್ದೊಳಗೆ ಇಟ್ಕೊಂಡು ಚಿಕನ ಕರ್ಕೊಳ್ಳೋಣ ರೀ. ಯಾವ ಕುಲ್ಪಿಯಾ ಕುಡಿಸ್ ಮತ್ತು ಹತ್ತು ರೂಪಾಯಿ ಮಮ್ಮಿ ಅದು ನನಗೂ ಬೇಕು ಮತ್ತು ಜಳ ಹತ್ತು ಹೊಡ್ಯಾತೈತಿಲ್ಲಿ.
ಬೇಕಾ ನಿನ್ಗೆ? ಹಾಂ,
ಫ್ಯಾನ್ ತೊಗೊಂಡ್ರೆ ಏನು ಮಾಡ್ಬೇಕಂತ ಗೊತ್ತೇನು ಮಮ್ಮಿ? ಮ್ಯಾಲೆ ಕಟ್ಬಿಡ್ಬೇಕಂತದ.
ಹೌದಾ?
ಹಾಂ, ಅಂದ್ರೆ ಅಂದ್ರೆ ಅದು ಕರೆಕ್ಟ್ ಇರೋದು.
ಕಟ್ಬೇಕಿಲ್ಲ ಮತ್ತೆ.
ನಾ ಕಬಾಬ್ ಕಡತ್ತೆ ಅಂತೇಳಿ
ಅದು ಮಾಡ್ಸಿ ಮುಂದೆ ಕಟ್ಟಿ ಬಿಡ್ರಿ ನಿಮ್ಮ ಮಕ್ಕಳಲ್ಲೇ.
ಅಲ್ಲೇ ಅಲ್ಲೇ ಕಟ್ಟೋನ್ ತಡಿ.
ಹ್ಞೂ
ಅದು ಹೆಂಗಾದರೂ ಹೋಲ್ಡ್ ಇದೈತೆ ನಮ್ದು.
ಹಾಂ, ಇವತ್ತು ಅದು ಮಾಡ್ತಾ ಕೊಟ್ಟು ಬರ್ರಿ.
ಇಲ್ಲಿ ನಮ್ಮದು ಕಬಾಬ ರೆಡಿ ಆಗತ್ತು ರೀ. ಒಂದು ಸ್ವಲ್ಪ ಕರ್ಬೇವು ಹಾಕಿ ಚಟ್ ಚಟ್ ಅಂತಾರೆ ಮಿಕ್ಸ್ ಮಾಡಿ ತಕ್ಕೊಳ್ಳೋಣ. ಇವಾಗ ತಕ್ಕೊಳ್ಳೋಣ ರೀ. ನೋಡ್ರಿ ನಮ್ಮದು ಕಬಾಬ ರೆಡಿ ಆದು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ರೀ. ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿರಿ.
ನಮ್ಮ ಅರ್ಷಿಯಾದ ಬಿರಿಯಾನಿನೂ ರೆಡಿ ಆತ್ರಿ ಇಲ್ಲಿ.